Kottalavadi cutout ಹಾಕಿದ್ದೀರಾ ಇವತ್ತು.
ಹೌದಣ್ಣ.
ಸೊ ನೀವು ಎಷ್ಟಡಿ ಕಟೌಟ್ ಇದು, ಏನು ಒಂಚೂರು ಇನ್ಫಾರ್ಮೇಷನ್ ಕೊಡಿ ಅಣ್ಣ.
ಅಣ್ಣ, ಅವಾಗ ಹಾಕೋರು 110 ಅಡಿ, 90 ಅಡಿ ಆ ಥರ ಹಾಕೋರು. ಒಂದು 10 ವರ್ಷ, 12 ವರ್ಷದ ಹಿಂದೆ ಆ ಥರ ಆಗೋಯ್ತು. ಇವಾಗ ಏನಿದ್ರು ನಾವು ಮ್ಯಾಕ್ಸಿಮಮ್ 80 ಇಲ್ಲ 72 ಮ್ಯಾಕ್ಸಿಮಮ್ ಮಾಡ್ತಾಯಿದ್ದು. ಇವಾಗ ಹೈಯೆಸ್ಟ್ ಅಂತಂದರೆ ಇದೆ 85 ಅಡಿ ಇವಾಗ ಸದ್ಯಕ್ಕೆ 10 ವರ್ಷದಲ್ಲಿ ಪಿಕ್ಚರ್ದಂತ. ಅದು ಹೊಸ ಹೀರೋಗೆ ಈ ಥರ ಮಾಡಿಸಿರೋದು.
ಈಗ ಹೊಸ ಇರೋಕೆ ಮುಂಚೆ ಯಾರೂ ಮಾಡಿಸಿಲ್ವಾ ಆ ಥರ?
ಯಾರು ಯಾರು ಮಾಡಿಸಿಲ್ಲ. ಮ್ಯಾಕ್ಸಿಮಮ್ 50 ಅಡಿ, 60 ಅಡಿ ಮ್ಯಾಕ್ಸಿಮಮ್. 85 ಅಡಿ ಹೊಸ ಹೀರೋಗೆ ಇದೆ ಫಸ್ಟ್ ಟೈಮ್ ಮಾಡಿಸಿರೋದು. ಸ್ಟಾರ್ ಹೀರೋಗೂ ಆಗಲ್ಲ ಆ ಥರ ಹಾಕಿರೋದು. ಕಷ್ಟಪಟ್ಟು ಮಾಡಿದ್ದೀವಿ.
ಓಕೆ, ಎಷ್ಟು ದಿನ ಕೆಲಸ ಹಿಡಿತಣ್ಣ ಇದು?
ಸರ್, ಒಂದು ವಾರ. ಒಂದು ವಾರ.
ಇದು ಪೂರ್ತಿ ಪೇಂಟಲ್ಲಿ ಮಾಡಿರೋದಾ ಏನು?
ಬ್ಯಾನರ್ ಮೇಲೆ ವರ್ಕ್ ಮಾಡಿರೋದು, ಪ್ಯೂರ್ ವರ್ಕ್ ಮಾಡಿರೋದು, ಪೇಂಟ್ ವರ್ಕ್ ಮಾಡಿರೋದು.
ಹಾಂ,
ಅವಾಗೆಲ್ಲ ಸ್ಕೆಚ್ ಹಾಕಿ ಮಾಡ್ತಾ ಇದ್ದು, ಇವಾಗ ಸ್ಕೆಚಿಂಗ್ ಇಲ್ಲ, ಪ್ರಿಂಟಿಂಗ್ ಮೇಲೆ ವರ್ಕ್ ಮಾಡೋದು, ವರ್ಕ್ ಮಾಡಿ ಮಾಡಿರೋದು.
ಓಕೆ. ನೀವು ಯಾವಾಗ ನೋಡ್ತೀರಾ ಅಣ್ಣ ಸಿನಿಮಾ?
ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀವಿ. ನಾವು ಮಾಡೋದೆಲ್ಲ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀವಿ.
ಮಾರ್ನಿಂಗ್. ಓಕೆ. ಬೇರೆ ಇಷ್ಟು 85-90 ಅಡಿ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು, ಅಥವಾ ಏನು ಟೀಮ್ ಅವ್ರು ಹೇಳಿದ್ದ, ಏನಾಯ್ತದು?
ನಾವು ಮೇಡಮ್ಗೆ ಹೇಳ್ದು, ಮೇಡಮ್ ಪುಷ್ಪಲತಾ ಮೇಡಮ್ ಯಶೋರಮ್ಮ ಅವ್ರು ಹೇಳಿದ್ರು, ನಾವು ಬೇಡ ಮೇಡಮ್ ಅಂತ ಹೇಳ್ದು, ಆ ಸೈಡ್ ಬೇಡ ಮೇಡಮ್ ಅಂತಂದರೆ ಹೊಸಬ್ರು ಬರಬೇಕು, ಹೊಸ ಹೀರೋ ಬೆಳಿಬೇಕು, ಖರ್ಚು ಎಷ್ಟನ ಹಾಕಿ ಚೆನ್ನಾಗಿರಲಿ, ಆದರೆ ಮಾಡಿ ಅಂತಂದು. ನಾವು ಮೇಡಮ್ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ, ಫೈನಲ್ ಇಷ್ಟು ಮಾಡ್ತೀವಿ ಮೇಡಮ್ ಅಂದಿದ್ದಕ್ಕೆ ಆಯಿತು ಮಾಡಿ, ಇನ್ನೂ ಜಾಸ್ತಿನೇ ಮಾಡಿ ಅಂತಂದು. ಮೇಡಮ್ ಆಗಲ್ಲ ಅಂತಂದಕ್ಕೆ ಇಷ್ಟು ಮಾಡಿ ಅಂತ ಹೇಳಿದ್ರು. ಹೊಸ ಹೀರೋಗೆ ಮೇಡಮ್ ಇಷ್ಟಪಟ್ಟು ಅವರೇ ಮಾಡಿಸ್ತಾ ಇರೋದು.
ಓಕೆ, ಆಯ್ತು, thank you ಅಣ್ಣ.
ಹಾಂ, thank you.